चल रहा है ಮೂಲಕ ಯಾವ ರೀತಿ ಒಂದು ದೀಪ ಕತ್ತದೆಯನ್ನ ಹೋಗಲಾಡಿಸಿ ಜೀವನದಲ್ಲಿ ಬೆಳಕನ್ನ ತುಂಬುತ್ತದೆ ಆ ರೀತಿಯ ಒಂದು ಸಂಕೇತವಾಗಿರುವಂತಹ ದೀಪ ಬೆಳಗಿಸುವ ಮೂಲಕ ಉದ್ಘಾಟನಾ ಕಾರ್ಯಕ್ರಮವನ್ನ ನೆರವೇರಿಸಿಕೊಡ್ತಾ ಇದ್ದಾರೆ ಕ್ರೀಡಾ ಜ್ಯೋತಿಯವರು ಸಿದ್ಧತೆಯನ್ನು ಮಾಡ್ಕೋಬೇಕು ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಕ್ರೀಡಾ ಜ್ಯೋತಿಯ ಆಗಮನವಾಗಲಿದೆ ಎಲ್ಲ ಗಣ್ಯ ಮಾನ್ಯರು ದೀಪ ಬೆಳಗಿಸುವ ಮೂಲಕ ಈ ಒಂದು ಕ್ರೀಡಾಕೂಟದ ಉದ್ಘಾಟನೆಯನ್ನ ಮಾಡ್ಕೊಡ್ತಾ ಇದ್ದಾರೆ ಅವರಿಗೆ ಮತ್ತೊಮ್ಮೆ ಮಗ್ದಮ್ಮೆ ಕ್ಷೇತ್ರ ಶಿಕ್ಷಣ ಅಧಿಕಾರಿಗಳ ಪರವಾಗಿ ಕ್ಷೇತ್ರ ಶಿಕ್ಷಣ ಅಧಿಕಾರಿಯ ಕಚೇರಿಯ ಪರವಾಗಿ ಎಲ್ಲ ಪುಟಾಣಿಗಳ ಪರವಾಗಿ ವೇದಿಕೆಯ ಪರವಾಗಿ ಕಾರ್ಯಕ್ರಮದ ಪರವಾಗಿ ಅನಂತ ಅನಂತ ಧನ್ಯವಾದಗಳನ್ನ ಸಲ್ಲಿಸ್ತಾ ಇದ್ದೇವೆ ಉದ್ಘಾಟನಾ ಕಾರ್ಯಕ್ರಮ ನಡೆಸಿಕೊಟ್ಟಂತಹ ಎಲ್ಲರಿಗೂ ಮತ್ತೊಮ್ಮೆ ಮಗ್ದೊಮ್ಮೆ ಅನಂತ ಅನಂತ ಧನ್ಯವಾದಗಳನ್ನು ಸಲ್ಲಿಸುತ್ತಾ ಈಗ ಕ್ರೀಡಾ ಜ್ಯೋತಿಯ ಆಗಮನ ಕ್ರೀಡಾ ಉದ್ಘಾಟನಾ ಸಮಾರಂಭಕ್ಕೆ ನನ್ನ ಜೊತೆ ಹಾಸೀಲರಾಗಿರ್ತಕ್ಕಂಥ ಸನ್ಮಾನ ಶ್ರೀ ಕೋಮುಲ್ ನಿರ್ದೇಶಕರಾಗಿರ್ತಕ್ಕಂಥ ಈ ಭಾಗದ ಸಲೀರಾಗಿರ್ತಕ್ಕಂಥ ಕಾಡಪುಲಿ ನಾಗರಾಜ್ ಸರ್ ಅವರೇ ಮತ್ತೋರ್ವ ಬಿಸಿಸಿ ಬ್ಯಾಂಕ್ ನಿರ್ದೇಶಕರಾಗಿರ್ತಕ್ಕಂಥ ವೆಪ್ಪು ದೇವ್ ಸರ್ ಅವರೇ ಮತ್ತೋರ್ವ ಕೋಮುಲ್ ನಿರ್ದೇಶರಾಗಿರ್ತಕ್ಕಂಥ ಬಿ ಶ್ರಾವಣವರೇ ಮತ್ತೋರ್ವ ಸ್ನೇಹಿತರು ಮತ್ತು ಸ್ಥಳೀಯ ಆಗಿರ್ತಕ್ಕಂಥ ಎನ್ ಆರ್ ಎಸ್ ಹಾಗೂ ವೇದಿಕೆ ಮೇಲೆ ಹಸನ್ ನನ್ನ ಪ್ರೀತಿಯ ಸಹೋದರಿ ಆಗಿರ್ತಕ್ಕಂಥ ಅಧ್ಯಕ್ಷರೇ ಹಾಗೂ ಈ ಭಾಗದ ನಮ್ಮ ಲಾಸ್ಟ್ ಬಿ ಜೆ ಪಿ ಸ್ಥಳೀಯ ಅಭ್ಯರ್ಥಿ ಆಗಿರ್ತಕ್ಕಂಥ ಸಹದರ ನಮ್ಮ ಸುಂದರ್ಸರ್ ಅವರೇ ಅವರ ಯುವ ನಾಯಕರು ಮತ್ತು ಬಿಜೆಪಿ ಮುಖಂಡ ಸುರೇಶ್ ಅವರೇ ಹಾಗೂ ಈ ಭಾಗದ ಮತ್ತೋರ್ವ ನಾಯಕರು ಮತ್ತು ವ್ಯಾಪಾರ ಉದ್ದಿಮೆ ನಮ್ಮ ಪ್ರಭಾಕರ್ ಅವರೇ ಹಾಗೂ ಈ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾಗಿರ್ತಕ್ಕಂಥ ಸದಾ ಅಸನ್ಮುಖಿಯಾಗಿ ಏನೋ ಮಾಡಬೇಕು ಅನ್ನೋ ಪಣ ತೊಟ್ಟಿರ್ತಕ್ಕಂಥ ನಮ್ಮ ಕ್ಷೇತ್ರ ಶಿಕ್ಷಣಾಧಿಕಾರಿಗಳೇ ಹಾಗೂ ನಮ್ಮ ಅವರೇ ಹಾಗೂ ನಮ್ಮ ಅಶೋಕ್ ಅವರೇ ನಮ್ಮ ಶಂಕರ್ ಅವರೇ ಈ ಭಾಗದ ಮುಖಂಡರು ಮತ್ತು ಕಾಂಟ್ರಾಕ್ಟರ್ ಆಗಿರ್ತಕ್ಕಂಥ ವರ್ಧಪ್ಪ ಅವರೇ ವೇದಿಕೆ ಇರ್ತಕ್ಕಂಥ ಎಲ್ಲ ನಮ್ಮ ಮಿತ್ರರೇ ದಿನ ಯಾರೋ ಬೇಕೋ ನಮ್ಮ ವಿಶೇಷವಾಗಿ ಈ ಭಾಗದ ತ್ಯಾಗರಾಜ್ ಅವಕಾಶ ಇತ್ತು ಅಂತ ಓಕೆ ಹಾಗೂ ಎಲ್ಲ ಶಿಕ್ಷಕ ಹಾಗೂ ಮಕ್ಕಳು ಈಗಾಗಲೇ ನಾನು ನಿಮಗೆ ಕ್ಷಮೆಯನ್ನ ಕೇಳ್ತೀನಿ ಎಲ್ಪತಾನೆ ನೀಡ್ತ ಅಲ್ಲ ಹೇಯ್ ಅಲಾಡೋ ಈ ಕ್ಷೇತ್ರದ ಪುಟಾಣಿ ಮಕ್ಕಳು ಇವತ್ತೇನು ನಿಮ್ಮ ಉತ್ಸಾಹದಿಂದ ಬಂದಿದ್ದೀರಿ ಆಟವನ್ನು ಆಡಬೇಕು ಗೆಲ್ಲಬೇಕು ನಾವು ಸ್ಕೂಲ್ ಕೊಡಿಸ್ಬೇಕು ಬರ್ಬೇಕಂತ ಬಂದಿದ್ದೀರಿ ಈ ಕ್ಷಮದಲ್ಲಿ ನಾವು ನೆರಳಲ್ಲಿದ್ದೀವಿ ನೀವು ಬಿಸಿಲಲ್ಲಿ ಇದೀರಿ ನಾನು ಅದಕ್ಕೆ ಶ್ರಮಕ್ಕೆ ಕೇಳ್ತೀನಿ ನಾನು ಸೆಷನ್ ಇಂದ ಬರೋದು ಲೇಟ್ ಆಯ್ತು ಟ್ರಾಫಿಕ್ ಸ್ವಲ್ಪ ಜಾಮ ಜಾಮ ಆಯ್ತು ನನಗೆ ಇನ್ನು ಸ್ವಲ್ಪ ಬೇಗ ಬರ್ತಾ ಇದೆ ನಿಮ್ಗೆ ಈ ಕಾರ್ಯಕ್ರಮ ತರವಾಗಿ ಬಂದಕ್ಕೆ ನಿಮ್ಗೆ ಮಕ್ಕಳಿಗೆ ಒಬ್ಬ ಶಾಸಕವಾಗಿ ಕೇಳ್ತಾ ಇವತ್ತು ಉದ್ಘಾಟನೆಯನ್ನ ಮಾಡ್ಲಿಕ್ಕೆ ನಾವೆಲ್ಲ ನಾಯಕರು ಸೇರಿ ಉದ್ಘಾಟನೆ ಮಾಡ್ತಾ ಇದೀವಿ ಇನ್ನೊಂದು ಶುಭ ಸುದ್ದಿ ಅಂತಂದ್ರೆ ಈ ಭಾಗದಲ್ಲಿ ಹೈಸ್ಕೂಲು ಗೌರ್ಮೆಂಟ್ ಹೈಸ್ಕೂಲ್ ಇರ್ಲಿಲ್ಲ ಫೈಟ್ ಮಾಡಿ ಫೈಟ್ ಮಾಡಿ ಫೈಟ್ ಮಾಡಿ ತುಂಬಾ ದೊಡ್ಡ ಫೈಟ್ ಮಾಡಿ ಇವತ್ತು ಹಂತಕ್ಕೆ ಲಾಸ್ಟ್ ಕಡೆಗೆ ನಮ್ಮ ನಾವೇ ಫೈನಲ್ ಖುಷಿ ಆಗುತ್ತೆ ವಿಚಾರದಲ್ಲಿ ಯಾಕಂದ್ರೆ ತುಂಬಾ ರಾಜಕಾರಣಕ್ಕೆ ಅಡ್ಡ ಬಂದ್ರು ತುಂಬಾ ಜನ ಇದ್ರಲ್ಲಿ ಪಾತ್ರದಾಗಿ ಹೈಸ್ಕೂಲ್ ಕೊಡಬಾರ್ದು ಇದಕ್ ಮಾಡಬಾರ್ದು ಅನ್ನೋದು ತುಂಬಾ ಅಡ್ಡ ಹಾಕಿ ನನಗೆ ಅವಮಾನ ಕೂಡ ಪಡಿಸಿದ್ರು ಇವತ್ತು ಸೆಷನ್ ಮಾನ್ಯ ಅವರು ಕೊಟ್ಟೆ ಕೊಡ್ತೇವೆ ಉತ್ತರ ಕೊಟ್ಟರು ಕೂಡ ಮತ್ತೆ ಅಟಾಕಿದ್ರು ಏನಂದ್ರೆ ಅನುದಾನ ಕಮ್ಮಿ ಇದೆ ಕೊಡಕ್ಕಾಗಲ್ಲ ಅಂತ ಮತ್ತೆ ನಾನು ಮತ್ತೆ ದೊಡ್ಡ ಮಟ್ಟಕ್ಕೆ ಹೋರಾಟ ಮಾಡಿ ಇವತ್ತು ನಮ್ಮ ನಂಗ್ಲಿ ಇನ್ನು ತುಂಬಾ ಕೆಲವೇ ದೂರದಲ್ಲಿ ಇದೆಯಲ್ಲ ಬರೀ ಎರಡು ಕಿಲೋಮೀಟರ್ ಅಲ್ಲಿ ಒಂದು ದೊಡ್ಡ ಮಟ್ಟದಲ್ಲಿ ಇವತ್ತೇನು ನಮ್ಮ ರೋಟರಿಂದ ಸುಮಾರು ಒಂದು ಆರು ಪಟೇಗಳ ಕಟ್ಟಿ ದೊಡ್ಡ ಸುಸೂತ್ರವಾಗಿ ಕಟ್ಟಿರ್ತಕ್ಕಂಥ ಬಿಲ್ಡಿಂಗ್ ನ ಇದೇ ವಾರದಲ್ಲಿ ಸ್ಕೂಲ್ ವಿಸಿಟ್ ಮಾಡ್ಲಿಕ್ಕೆ ಬರ್ತಾ ಇದೀನಿ ಎಲ್ಲಾ ಮಕ್ಕಳು ಸಹ ನೆಕ್ಸ್ಟ್ ಒಂದು ಐ ಸ್ಕೂಲ್ ಅಲ್ಲೇ ಜಾಯ್ನ್ ಆಗ್ಬೇಕಂತ ನಾನು ನಿಮ್ಮಲ್ಲಿ ಕೇಳ್ಕೊತ ಇದ್ದೀನಿ ಹೈ ಸ್ಕೂಲ್ ಜಾಯ್ನ್ ಆಗಿ ಈ ಹೋಬಳಿಯನ್ನ ಈ ಬೈಕೂರು ಹೋಮಳಿಯನ್ನ ತುಂಬಾ ಒಟ್ಟು ನಿಮ್ದು ಮಟ್ಟಕ್ಕೆ ತಗೊಂಡು ಹೋಗ್ತಿರಂತ ಒಂದು ನಂಬಿಕೆ ನನಗಿದೆ ತಮ್ಮೆಲ್ಲರಿಗೂ ಗೊತ್ತಿರಲಿ ಇವತ್ತು ಯಾರ್ಯಾರು ಹೈ ಸ್ಕೂಲ್ ಅಲ್ಲಿ ನಮ್ಮ ಕನ್ನಡ ಪಾಠಶಾಲೆಗಳು ಓದಿರ್ತಕ್ಕಂಥವರು ಡಿ ಸಿ ಎಸ್ ಪಿಗ್ಲು ಗಳು ಎಂ ಎಲ್ ಎಲ್ಲ ಎಂ ಪಿಗಳು ಎಲ್ಲ ಆಗಿದ್ದಾರೆ ಯಾಕಂದ್ರೆ ಆ ಬಾಧೆ ಅವರು ಮಾತ್ರ ಗೊತ್ತಿರ್ತದೆ ಸೊ ಅದರಿಂದ ನಮ್ಮ ಕನ್ನಡವನ್ನು ಉಳಿಸಿ ಕನ್ನಡವನ್ನು ಬೆಳೆಸಿ ಗಡಿವಾಗ್ದ ನಾವೆಲ್ಲ ಇದೀವಿ ಸುಮಾರು ಸಾಕಷ್ಟು ಇದೇ ಭಾಗದಲ್ಲಿ ಹದಿನೆಂಟು ಸ್ಕೂಲ್ ಮುಚ್ಚುವಂತ ಸ್ಕೂಲ್ ಮಟ್ಟಕ್ಕೆ ಬಂದಿದೆ ಯಾವುದೇ ಕಾರಣಕ್ಕೂ ಒಂದು ಒಂದು ಆರ್ಡರ್ ಮಾಡಿ ಸವಾಲ್ ಉಳಿಸ್ಕೊಳ್ತೀರಿ ನಾವೆಲ್ಲ ಸೇರಿ ಕನ್ನಡ ಶಾಲೆಗಳನ್ನ ಉಳಿಸ್ಬೇಕು ಕನ್ನಡವನ್ನ ಬೆಳೆಸ್ಬೇಕು ಕನ್ನಡ ಮಕ್ಕಳನ್ನ ನಾವು ಕಾಪಾಡಬೇಕು ಅಂತ ಹೇಳ್ತಾ ಇವತ್ತು ಉದ್ಘಾಟನೆ ಕರೆದು ಇವತ್ತು ವಿಶೇಷವಾಗಿ ನಾವು ಬರಮಾಡ್ಕೊಂಡು ನಮ್ಮನ್ನ ನಿಮ್ಮನ್ನ ನೋಡ್ಲಿಕ್ಕೆ ಅವಕಾಶ ಕೊಟ್ಟಿದ್ದಕ್ಕೆ ನಿಮ್ಗೆ ಥ್ಯಾಂಕ್ಸ್ ಹೇಳ್ತಾ ಎಲ್ಲಾ ಕ್ರೀಡಾಪಟು ಕೂಡ ಉತ್ಸಾಹದಿಂದ ಉತ್ಸಾಹದಿಂದ ಗೆಲ್ಬೇಕು ಇವತ್ತು ಗೆದ್ದು ನಿಮ್ಮ ನಿಮ್ಮ ಶಾಲೆಗಳಿಗೆ ಒಳ್ಳೆ ಕೀರ್ತಿಯನ್ನು ತರಬೇಕು ನಿಮ್ಮ ಟೀಚರ್ಸ್ಗೆ ಒಳ್ಳೆ ಕೀರ್ತಿಯನ್ನು ತರಬೇಕು ಅಂತ ಹೇಳ್ತಾ ಮತ್ತೊಮ್ಮೆ ನಾನು ಮತ್ತೆ ವಾಪಸ್ ಮೂರು ಗಂಟೆಗೆಲ್ಲ ಜಾಯ್ನ್ ಆಗ್ಬೇಕು ಸೆಷನ್ಗೆ ನಾನು ಮೊದಲ ಮೂರ್ ಅವರ್ ನಾಲ್ಕು ಅವ್ರ ಕೇಳ್ಕೊಂಡು ಬಂದಿದ್ದೀನಿ ಇವತ್ತು ಲಾಸ್ಟ್ ನಮ್ಗೆ ಸೆಷನ್ ಅದರಿಂದ ವಾಪಸ್ ಹೋಗ್ಬೇಕನ್ನ ಕಾರಣಕ್ಕೋಸ್ಕರ ಮಕ್ಕಳಿಗೆ ಕ್ಷಮೆ ಕೇಳುತ್ತಾ ನಿಮ್ಮೆಲ್ಲರಿಗೂ ಒಳ್ಳೇದಾಗ್ಲಿ ನೆನೆಸ್ತಕ್ಕಂಥ ನಮ್ಮ ಚನ್ನಪ್ಪ ಮತ್ತು ಅವರ ಟೀಮ್ ಗೆ ಈ ಭಾಗದ ಎಲ್ಲ ಟೀಚರ್ಸ್ಗೂ ಮತ್ತೆ ನಮ್ಮ ಸಿಆರ್ ಪಿಗಳಿಗೆ ಮತ್ತು ನಮ್ಮ ಬಿ ವಿಶೇಷವಾಗಿ ನಾನು ಒಂದನ್ನು ತಿಳಿಸ್ತಾ ಅದೇ ರೀತಿ ನನ್ನ ಇಡೀ ಸೋಮವಾರ ಕೂಡ ನಾನು ನಿಮ್ ಜೊತೆ ಇಡೀ ಎಲ್ಲಾ ಶಿಕ್ಷಕರು ಒಂದ್ರ ಜೊತೆ ಪೂರ್ವ ಸಭೆಗೆ ಮತ್ತೊಮ್ಮೆ ಹಾಜರಾಗ್ತೀನಿ ಹೇಳ್ತಾ ಅವಕಾಶ ಕೊಟ್ಟಿದ್ದಕ್ಕೆ ಎಲ್ಲರೂ ಒಂದಿಸ್ತಾ ನನ್ನ ಜೊತೆ ಸೇರ್ತಕ್ಕಂಥ ಎಲ್ಲ ನಾಯಕರು ಒಂದ್ಸತ ನಾನು ಮಾತು ಮುಗಿಸ್ಕೊಡ್ತಾ ಇದೀನಿ ಜೈ ಜೈ ಕರ್ನಾಟಕ ಮಾತೆ